ಕಾಮಗಾರಿ ಮಾಡಿದ ನಾಲ್ಕೇ ತಿಂಗಳಲ್ಲಿ ಕಿತ್ತು ಹೋದ ಮೋವಾಡಿ ದಲಿತ ಕಾಲೋನಿ ರಸ್ತೆ ಪರಿಶೀಲನೆಗೆ ಶುಕ್ರವಾರ ಸಮಾಜ ಕಲ್ಯಾಣ ಇಲಾಖೆ ನಿರ್ಮಿತಿ ಕೇಂದ್ರದ ಅಧಿಕಾರಿಗಳು ಆಗಮಿಸಿ ದಲಿತ ನಿವಾಸಿಗಳ ಅಹವಾಲು ಆಲಿಸಿದ್ದಾರೆ. ಮೋವಾಡಿ ದಲಿತ ಕಾಲೋನಿಯ ಹದಗೆಟ್ಟ ರಸ್ತೆಯ ಕುರಿತು ಮ್ಯಾಂಗಲೋರಿಯನ್ ಕುಂದಾಪುರ ಪ್ರತಿನಿಧಿ ಆಗಸ್ಟ್ ಹದಿನಾಲ್ಕರಂದು ನಾಲ್ಕೇ ತಿಂಗಳಲ್ಲಿ ಕಳಪೆ ಕಾಮಗಾರಿ ಬಯಲು ಎನ್ನುವ ಶೀರ್ಷಿಕೆಯಡಿಯಲ್ಲಿ ವಿಸ್ತೃತ ವರದಿ ಮಾಡುವುದರ ಮೂಲಕ ಅಧಿಕಾರಿಗಳ ಗಮನ ಸೆಳೆದಿದ್ದರು. ಮ್ಯಾಂಗಲೋರಿಯನ್ ವರದಿಗೆ ಸ್ಪಂದಿಸಿದ ಸಮಾಜ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕ ರಾಘವೇಂದ್ರ ವರ್ಣೇಕರ್, ಉಡುಪಿ ನಿರ್ಮಿತಿ ಕೇಂದ್ರದ ಪ್ರಭಾರ ಯೋಜನಾ ನಿರ್ದೇಶಕ ದಿವಾಕರ್ ಶುಕ್ರವಾರ ತ್ರಾಸಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಮೋವಾಡಿ ದಲಿತ ಕಾಲೋನಿಗೆ ಭೇಟಿ ನೀಡಿ ಹದಗೆಟ್ಟ ಕಾಂಕ್ರೀಟ್ ರಸ್ತೆಯ ಪರಿಶೀಲನೆ ನಡೆಸಿದ್ದಾರೆ. ಸಮಾಜ ಕಲ್ಯಾಣ ಇಲಾಖೆಯಿಂದ ಸುಮಾರು ಇಪ್ಪತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಲಾದ ಇನ್ನೂರ ಅರವತ್ತೊಂದು ಮೀಟರ್ ಉದ್ದದ ಕಾಂಕ್ರೀಟ್ ರಸ್ತೆಯ ಒಂದು ಭಾಗದಲ್ಲಿ ಜಲ್ಲಿಕಲ್ಲುಗಳೆಲ್ಲ ಮೇಲೆದ್ದು ಬಂದು ಹೊಂಡ ಸೃಷ್ಟಿಯಾಗಿದೆ. ಕಲ್ಲುಕುಟ್ಟಿಗ ದೇವಸ್ಥಾನದ ಎದುರಿನ ಹದಿನೈದು ಮೀಟರ್ನಷ್ಟು ಹದಗೆಟ್ಟ ರಸ್ತೆಯನ್ನು ಸಂಪೂರ್ಣವಾಗಿ ಕಿತ್ತು ಮತ್ತೆ ಹೊಸದಾಗಿ ಶೀಘ್ರವೇ ಕಾಂಕ್ರೀಟ್ ರಸ್ತೆ ನಿರ್ಮಾಣ ಮಾಡಬೇಕು ಎಂದು ಸಮಾಜ ಕಲ್ಯಾಣ ಇಲಾಖೆಯ ರಾಘವೇಂದ್ರ ವರ್ಣೇಕರ್ ನಿರ್ಮಿತಿ ಕೇಂದ್ರ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದಾರೆ. ಜೊತೆಗೆ ಸೋಮವಾರವೇ ಕಾಮಗಾರಿ ಆರಂಭಿಸಿ ಆದಷ್ಟು ಬೇಗ ಈ ಸಮಸ್ಯೆಯನ್ನು ಬಗೆಹರಿಸಲು ತಾಕೀತು ಮಾಡಿದ್ದಾರೆ. ಸುಮಾರು ಇಪ್ಪತ್ತು ಮೀಟರ್ನಷ್ಟು ಉದ್ದದ ರಸ್ತೆಯ ಜಲ್ಲಿಕಲ್ಲುಗಳು ಮೇಲೆದ್ದು ಹಾಳಾಗಿ ಹೋಗಿದೆ. ಧಾರಾಕಾರವಾಗಿ ಸುರಿದ ಮಳೆಯಿಂದಾಗಿ ರಸ್ತೆ ಹಾಳಾಗಿದೆ ಎಂದು ತಿಳಿಸಿದ್ದಾರೆ. ಹದಗೆಟ್ಟ ರಸ್ತೆಗೆ ತೇಪೆ ಹಾಕಲು ಸಾಧ್ಯವಿಲ್ಲ. ಆದಷ್ಟು ಬೇಗ ಇಪ್ಪತ್ತು ಮೀಟರ್ ರಸ್ತೆಯನ್ನು ಸಂಪೂರ್ಣ ಸರಿಪಡಿಸಿ ಜನರಿಗೆ ಓಡಾಡಲು ಅನುಕೂಲ ಮಾಡಿಕೊಡಲು ಸೂಚಿಸಿದ್ದೇನೆ. ಈ ವಿಚಾರವನ್ನು ಇಲಾಖೆಯ ಗಮನಕ್ಕೆ ತಂದ ಮಾಧ್ಯಮಕ್ಕೆ ಧನ್ಯವಾದಗಳು ಎಂದು ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕ ರಾಘವೇಂದ್ರ ವರ್ಣೇಕರ್ ತಿಳಿಸಿದ್ದಾರೆ.
ಆ, ಎಲ್ರಿಗೂ ನಮಸ್ಕಾರ. ಇವತ್ತು ಒಂದು ನಮ್ಮ ಕಲ್ಯಾಣ ಕೇಂದ್ರದಿಂದ ಒಂದು ದೂರು ಬಂದಿತ್ತು. ತ್ರಾಸಿಯ ಮೋವಾಡಿಯಲ್ಲಿ ಒಂದು ಸಿ ಸಿ ರೋಡ್ ಮಾಡಿದ್ದಾರೆ, ಅಲ್ಲಿ ಸಿ ಸಿ ರೋಡ್ ತುಂಬ ಹಾಳಾಗಿದೆ, ಕಲ್ಲು ಎಲ್ಲ ಎದ್ದು ಬಂದಿದೆ ಅಂತ ಹೇಳಿದರು. ಆ ಉದ್ದೇಶಕ್ಕೆ ನನಗೆ ಒಂದು ಮೆಸೇಜ್ ಸಿಕ್ಕ ತಕ್ಷಣ ನಾನು ನಮ್ಮ ಆ, ಸಿಬ್ಬಂದಿ ಮತ್ತು ಜೊತೆಗೆ ನಿರ್ಮಿತಿ ಕೇಂದ್ರದ ಇಂಜಿನಿಯರ್ ಎಲ್ಲರೂ ಸೇರಿ ಇಲ್ಲಿ ಬಂದು ಸ್ಪಾಟ್ ನೋಡಿದ್ವಿ. ಇಲ್ಲಿ ಸುಮಾರು ಒಂದು ಒಂದು ಇಪ್ಪತ್ತು ಮೀಟ್ರ್, ಹೆಚ್ಚು ಕಡಿಮೆ ಇಪ್ಪತ್ತು ಮೀಟ್ರ್ ಏನಾಗಿದೆ ಅಂದರೆ ಅದು ಜಲ್ಲಿ ಎಲ್ಲ ಮೇಲೆ ಎದ್ದು ಬಂದಿದೆ. ಅದಕ್ಕೆ ಕಾರಣ ತುಂಬ ಮಳೆ ಬಂದಿರೋದ್ರಿಂದ ಮಳೆಯಿಂದ ಆಗಿದೆ ಅಂತ ಹೇಳ್ತಾರೆ. ಆದಾಗ್ಯೂ ಸಹಿತ ಪ್ಯಾಚ್ ವರ್ಕ್ ಮಾಡ್ಲಿಕ್ಕೆ ಬರೋದಿಲ್ಲ. ಅದಕ್ಕೆ ನಾನು ಇಂಜಿನಿಯರ್ಗೂ ಕೂಡ ಹೇಳಿದ್ದೇನೆ, ಅವ್ರಿಗೆ ಒಂದು ಇಪ್ಪತ್ತು ಮೀಟರ್ನ ಕಂಪ್ಲೀಟ್ ಆಗಿ ತೆಗೆದು ಹೊಸದಾಗಿನೇ ನೀವು ಸಿ ಸಿ ರೋಡನ್ನು ಮಾಡಿಕೊಡಿ ಅಂತ ಹೇಳಿದ್ದೇನೆ. ಅವರು ಸೋಮವಾರದಿಂದ ವರ್ಕ್ ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಆದಷ್ಟು ಬೇಗ ಇದನ್ನ ವರ್ಕನ್ನು ಕಂಪ್ಲೀಟ್ ಮಾಡಿ ಜನರಿಗೆ ಉಪಯೋಗ ಆಗೋ ಥರ ಮಾಡಿಕೊಡಿ ಅಂತಲೂ ಕೂಡ ಹೇಳಿದ್ದೇನೆ.
ಪರಿಶೀಲನೆಯ ವೇಳೆ ಸ್ಥಳಕ್ಕೆ ಆಗಮಿಸಿದ ಉಪಗುತ್ತಿಗೆದಾರರನ್ನು ಕಂಡು ಆಕ್ರೋಶ ವ್ಯಕ್ತಪಡಿಸಿದ ದಲಿತರು, ಕುಂದಾಪುರ ಬೈಂದೂರು ಕ್ಷೇತ್ರದಲ್ಲಿ ಈ ವ್ಯಕ್ತಿಯ ನೇತೃತ್ವದಲ್ಲಿ ನಡೆದ ಎಲ್ಲಾ ಕಾಮಗಾರಿಗಳನ್ನು ಸರ್ಕಾರದ ತನಿಖಾ ಏಜೆನ್ಸಿಯ ಮೂಲಕ ತನಿಖೆಗೆ ಒಳಪಡಿಸಬೇಕೆಂದು ಆಗ್ರಹಿಸಿದ ಪ್ರಸಂಗವೂ ನಡೆಯಿತು. ಈ ವೇಳೆ ಮಾತನಾಡಿದ ನಿರ್ಮಿತಿ ಕೇಂದ್ರ ಉಡುಪಿ ಪ್ರಭಾರ ಯೋಜನಾ ನಿರ್ದೇಶಕ ದಿವಾಕರ್ ಅವರು, ಇಂಜಿನಿಯರ್ ಜೊತೆ ತೆರಳಿ ಮೋವಾಡಿ ದಲಿತ ಕಾಲೋನಿ ರಸ್ತೆಯನ್ನು ಪರಿಶೀಲನೆ ನಡೆಸಿದ್ದೇನೆ. ಸೋಮವಾರವೇ ಕೆಲಸ ಆರಂಭಿಸಿ ಹದಗೆಟ್ಟ ಇಪ್ಪತ್ತು ಮೀಟರ್ನಷ್ಟು ಉದ್ದದ ರಸ್ತೆಯನ್ನು ಅಗೆದು ಮತ್ತೆ ಹೊಸದಾಗಿ ಕಾಂಕ್ರೀಟೀಕರಣಗೊಳಿಸಿ ಸ್ಥಳೀಯ ಜನರ ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಡಲಾಗುವುದು ತಿಳಿಸಿದ್ದಾರೆ.
ಒಂದೇ ಮಳೆಗಾಲಕ್ಕೆ ಹದಗೆಟ್ಟ ರಸ್ತೆಯ ಬಗ್ಗೆ ಮೋವಾಡಿಯ ದಲಿತ ನಿವಾಸಿಗಳು ಸಂಬಂಧಪಟ್ಟ ಜನಪ್ರತಿನಿಧಿಗಳು, ಸ್ಥಳೀಯಾಡಳಿತದ ಗಮನಕ್ಕೆ ತಂದರೂ ಯಾವುದೇ ಪ್ರಯೋಜನವಾಗಿಲ್ಲ. ಈ ಬಗ್ಗೆ ವಿಶೇಷ ವರದಿ ಪ್ರಕಟಿಸಿ ಬೆಳಕು ಚೆಲ್ಲಿ ಅಧಿಕಾರಿಗಳನ್ನು ಎಚ್ಚರಿಸುವ ಕೆಲಸ ಮಾಡಿದ್ದು, ಟೀಮ್ ಮ್ಯಾಂಗಲೋರಿಯನ್ ಸಾಮಾಜಿಕ ಕಳಕಳಿಗೆ ಇದೀಗ ಸರ್ವತ್ರ ಶ್ಲಾಘನೆ ವ್ಯಕ್ತವಾಗಿದೆ.